ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸೇರಿದ ಚಿಕ್ಕಾಡೆ ಗ್ರಾಮ ದೇವೇಗೌಡನ ಕೊಪ್ಪಲು ಗ್ರಾಮದಲ್ಲಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮದ ಮುಖಂಡರು, ಯಜಮಾನರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪುಷ್ಟಿಂ ಪಿಂಗಲಾಂ ಪದ್ಮಮಾಲಿನೀಂ ಚಂದ್ರಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಆವಹ. ಲಕ್ಷ್ಮೀರ್ದಿವ್ಯೈಮಣಿಕನಶತೈಃ ಸ್ಥಾಪಿತೈ ಹೇಮ ಕುಂಭಯಃ ನಿತ್ಯಾಸ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ. ತದೂಪಮೋ ವನಸ್ಪತಿರಸೋತ್ಪನ್ನೋ ಗಂಧಡ್ಯೋ ಧೂಪ ಉತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪಯಂ ಪ್ರತಿಗೃಹತ್ವಂ. ಸುನ್ವತೆ ಅಹಂ ರಾಷ್ಟ್ರೀತಿ ಸರ್ವಮಣಿವಸೂನಾಂ ಶಿಕ್ಷಿಪತಮ ಯಜ್ಞಯ.
ಹಿಂಗೆಲ್ಲ ಒಂಚೂರು ಸೈಡ್ ಬಾ ಭಯ.
ಇರೋಣ, ತೆಗಿತಿಲ್ಲಣ್ಣ.
ಅಣ್ಣ, ಇದಾಗ ನಿಂತ್ಕರಣ.
ಇಲ್ಲ ಇಲ್ಲ, ಫ್ರಂಟ್ ಅಣ್ಣ, ಫ್ರಂಟ್ ನೋಡಿ. ಓಕೆ ಸರ್. ಅವಿ ಸರ್, ಅರೆ ಸರ್.
ಅಧ್ಯಕ್ಷರ ಕೈಲಿ ಕೊಡ್ರಿ, ಅಧ್ಯಕ್ಷರ ಕೈಲಿ ಗುದ್ಲಿ.
ಏನ್ ಇವ್ರು ಸೋಲ್ಸಿದ್ರಾ?
ಏನೋ ಗಾಜೆಲ್ಲ ತಂದ್ ಮಡಗ್ತಾರ, ಅಲ್ಲಿ ಏನು ಕ್ಲೀನ್ ಮಾಡಿ ಕಾಯ್ತಾ ಇಲ್ಲ.
ಸುನಿ ಅಲ್ಲೊಂದ್ ಟಾಂಗ್.
ನಾವು ತವ್ರ ಮನೆ
ಎಲ್ಲ ಊರಲ್ಲಿ ಹಸ್ಪತ್ ಕಟ್ಟೆ ನೀಟಾಗದೆ.
ಅದೊಂದ್ ಮಾಡಿಸ್ಕೊಡಿ.
ಇನ್ನು ಮೂವತ್ತು ಲಕ್ಷ ಬೇಕು.
ಅದೊಂದ್
ಪಾಪಣ್ಣ ಹೇಳ್ತಾವನೆ, ಹೇಳ್ತಾವ್ನೆ ನೋಡು.
ಈಗ ಸದ್ಯಕ್ಕೆ ಇದಲ್ದೆ.
ಅಲ್ಲಿ ಮರ್ಗಣ ಬರುತ್ತೆ ಬಟ್ಟೆ.
ಅವೆಲ್ಲ ಇದೆ ಯಾವ ಕಂಪ್ಲೇಂಟ್ ಹೋಗಿ ಎಮ್ ಎಲ್ ಎಗಳಿಗೆ ಹಾಂ, ಅದ್ಯಾ ಮಾನಸ ಗಂಗೋತ್ರಿಲ್ಲ
ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಲ್ಲಿ.
ಪಾಪ ಅಲ್ಲಿ ಇಲ್ಲಿ ಪೈರ್ ಕಿತ್ತಿರ್ತಾನೆ, ಹಂಗೆ ಮಾಡ್ಬಿಟ್ಟು ಅವ್ನು ಕೂಳೆ ತೆಗಿಯಂಗಿಲ್ಲ, ಬಿಡಂಗೂ ಇಲ್ಲ. ಅವನು ತೆಗಿಲ್ಲ, ಅವನು ನಡ್ಸಿಕ ತೆಗಿಕಿಲ್ಲ. ನೆಟ್ಬಿಟ್ರೆ ಇಪ್ಪತ್ತು ಕೂಳೆ ಅವನು ಬೆಳೆಯೋ ಗಂಟ ತೆಗಿಯಲ್ಲ ಅವನು ಯಾವಾಗಲೂ ಹಂಗೆ.
ಆ, ಇವತ್ತು ಇಲ್ಲಿ ಚಿಕ್ಕಾಡೆ ಮತ್ತೆ ಪಟ್ ದೇವೇಗೌಡನ ಕೊಪ್ಪಲು ಎರಡರಲ್ಲೂ ಇವತ್ತು ರಸ್ತೆ ಮತ್ತು ಆ, ಚರಂಡಿ ಕಾಮಗಾರಿಗೆ ಚಾಲನೆ ಕೊಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇದು ಟೋಟಲ್ ಆಗಿ ನಲ್ವತ್ತು ಲಕ್ಷ ಚಿಕ್ಕಾಡೆಯಲ್ಲಿ, ಇಪ್ಪತ್ತು ಲಕ್ಷ, ಅರವತ್ತು, ಟೋಟಲ್ ಅರವತ್ತು ಲಕ್ಷ.
ನಲವತ್ತು. ಇದು ನಲ್ವತ್ತು.
ಇದು ನಲ್ವತ್ತು ಲಕ್ಷ ಪ್ಲಸ್ ನಲ್ವತ್ತು ಲಕ್ಷ ಎರಡು, ದೇವೇಗೌಡನ ಕೊಪ್ಪಲು ನಲ್ವತ್ತು ಲಕ್ಷ, ನಲ್ವತ್ತು ಲಕ್ಷ ಚಿಕ್ಕಾಡೆ ಕಾಮಗಾರಿಯನ್ನು ಚಾಲನೆ ಕೊಟ್ಟಿದ್ದೀವಿ. ಇದು ಏನು ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದರು ಸರ್ಕಾರದಿಂದ, ಅದರಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಈಗ ಕಾಮಗಾರಿನ ಶುರು ಮಾಡಿದ್ವಿ. ಎಲ್ಲಿ ಅತಿ ತುಂಬ ಸಮಸ್ಯೆ ಇತ್ತು ಆ ಕಾಮಗಾರಿಗಳನ್ನು ಇವಾಗ ಶುರು ಮಾಡೋಕ್ಕೆ ಇಲ್ಲಿ ಇಲ್ಲಿ ಬಂದಿದ್ದೀವಿ.
ಸರ್, ಯಾವ ಅನುದಾನ ಸರ್ ಅದು ಹತ್ತು ಕೋಟಿ?
ಆ, ಇ- ಇದು ಫ್ಲಡ್ಡಲ್ಲಿ ಕೊಟ್ಟಿರುವಂಥದ್ದು.
ಫ್ಲಡ್.
ಹತ್ತು ಕೋಟಿ ರೂಪಾಯಿ ಕೊಟ್ಟಿರೋದು ಕೆ ಆರ್ ಡಿ ಎಲ್ ಡಿಪಾರ್ಟ್ಮೆಂಟಿಂದ ಮಾಡ್ತೀವಿ. Thank you.
ಅಲ್ಲಿ ಅಲ್ಲಿ ನಮ್ಮ ನಮ್ಮೂರ್ ನಿಂತ ಮೇಲೆ ಎಲ್ಲ ನಮ್ಮೂರಲ್ಲಿ.
ಹಿಂದಿಗೆ ಹೋಗ್ತಾ ಇಲ್ಲ ಸುಲ್ಕವರಲ್ಲಿ.